ಖುಷಿ ಕಿಸಿ ಕಿಸಿ
ಹ್ಮ್ ಜಾಸ್ತಿ. ನಾನು ಹೇಳಿರ್ಲಿಲ್ವಾ ಜನತಿ ಮದ್ವೆ ಅಂತ, ಆಗಸ್ಟ್ ನೈನ್ಟೀನ್ ಮದ್ವೆ.
ಆಗಿಲ್ಲ ಇವತ್ತು, ಬಟ್ it's Okay.
ಮಲ್ಕೊಳಂಗಿದೆ.
ಹೋಗಿ ಮಲ್ಕೊಳೋದೆ, ತಿನ್ಬಿಟ್ಟು ಹೋಗಿ ಮಲ್ಕೊಳೋದೆ. ಚೀಸ್ ಆಹಾ, veg veg burger.
Oh, where have I been? Stupid silence. You've been standing right there all along.
Hi guys, hi everyone. So ಇವಾಗ ನಮ್ಮ ಬರ್ಡೇಗಳಿಗೆ ಗಿಫ್ಟ್ ಕೊಡ್ಸೋಣ ಅಂತ ಬಂದಿದ್ದೀನಿ. ಸೊ ಹೆಲ್ತ್ ಆ್ಯಂಡ್ ಕ್ಲೂಬಿಗೆ ಬಂದಿದ್ದೀವಿ. ಆ್ಯಂಡ್ ಇದಾದ್ಮೇಲೆ will street ಶಾಪಿಂಗಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನಾನು ರೆಡಿ ಆಗಿದ್ದೀನಿ. ಆ್ಯಂಡ್ ಏನಕ್ಕೆ ಮುಖ ಎಲ್ಲ ಪಫಿ ಪಫಿ ಆಗಿದೆ ಅಂದರೆ ಟೈಮು
ಬೆಳ್ ಬೆಳಗ್ಗೆನೆ ಬಂದ್ಬಿಟ್ಟಿದೀವಿ.
ಬೆಳಗ್ ಬೆಳಗ್ಗೆನೆ ಬಂದಿದ್ದೀವಿ, ಹನ್ನೆರಡು ಗಂಟೆ ಇನ್ನ.
ಹನ್ನೆರಡು ಗಂಟೆ.
ಸೊ ನಾವು ಯೂಶಲಿ ಎದ್ದೇಳೋದೇ ಹತ್ತು ಹನ್ನೊಂದು ಗಂಟೆ ಹಾಲಿಡೇಸ್ ಇದ್ರೆ, ಅದಕ್ಕೆ. ಸೊ ಇವತ್ತು ಬೇಗ ಹೋಗೋಣ ಅಂತ.
ಲಾಸ್ಟ್ ಟೈಮ್ ತರ ಲೇಟ್ ಆಗ್ಬಾರ್ದು ಅಂತ.
ಬಟ್ ಸ್ಟಿಲ್ ಮಳೆ ಬರ್ತಾ ಇದೆ ಗೈಸ್, ಮಳೆ
ನಾವಿಬ್ರು ಹೋದ್ರೆ ಆಚೆ ಹೋದ್ರೆ ಮಳೆ ಬರುತ್ತೆ ಇವಾಗ.
ಹಾ ಮಳೆ ಬರ್ತಾ ಇದೆ. ಬಟ್ ಸ್ಟಿಲ್ ನಮ್ಮ ಬರ್ಡೇಗಳಿಗೆ ಬಟ್ಟೆ ಬೇಕಲ್ಲ, ಅದಕ್ಕೆ ಬಂದಿದ್ದೀವಿ. ಸೊ ಆಮೇಲೆ ಯಾ ಹೋಗೋಣ.
ಅಷ್ಟೇ, ಬನ್ನಿ ಹೋಗೋಣ. ಇಲ್ಲಿ ನನ್ನ ಬರ್ಡೇ ಗಿಫ್ಟು ಇದು ಉಳ್ದು
ಇದು ನಾನೊಂದು ಕಾಜಲ್ ತಗೊಂಡೆ ಗೈಸ್, ಕಾಜಲ್ ತಗೊಂಡೆ.
ಮೆಬೆಲಿಂದೆ. ನನ್ಗೇನು ಇಲ್ಲಿ ಇಲ್ಲಿ ಲಿಪ್ಸ್ಟಿಕ್ಕು, ಆಮೇಲೆ ಫೌಂಡೇಶನ್.
ಇನ್ನೆಲ್ಲ ಮೇಡಮ್ ಅವ್ರಿಗೆ.
ಇದು ನನ್ನ ಫಸ್ಟ್ ಫೌಂಡೇಶನ್ನು. ಅಂದ್ರೆ ಮುಂಚೆ ಬೇರೆದು ಇಟ್ಕೊಂಡಿದ್ದೆ, but Maybelline first foundation.
So guys, madam ಅವ್ರಿಗೆ ಬರ್ತಡೇ ಗಿಫ್ಟ್ ಮುಗೀತು. ನೀವೆಲ್ಲ ಅನ್ಕೊಂತ ಇರ್ಬೋದು ಏನಿದು ಏನದು ಪ್ಯಾಕಿಂಗ್ ಇಲ್ಲ, ಸರ್ಪ್ರೈಸ್ ಇಲ್ಲ ಅಂತ.
ಮುಂಚೆ ಲಾಸ್ಟ್ ಇಯರ್ದೆಲ್ಲ ಇದೆ ಅಲ್ವಾ?
ಬಟ್ ಏನಂದ್ರೆ ಇದು ಯೂಸ್ ಮಾಡೋದು.
ಹ್ಮ್
ಇವಾಗ್ಲೇ ಹಚ್ಕೊಂಡು ನೋಡು ಹೆಂಗಿರುತ್ತೆ ನೋಡೋಣ.
ನಾನು ಇದನ್ನ ಮನೆಗೆ ಹೋಗಿ ಹಿಂಗೆ ಅನ್ಬಾಕ್ಸಿಂಗ್ ವಿಡಿಯೋ ಮಾಡ್ಬೇಕಿದೆಲ್ಲ ತೆಗಿಯಲ್ಲ ನಾನು.
ಓಕೆ, ಸೊ ಅವಳ ತುಂಬಾ ದಿನದಿಂದ ಕನ್ಸು ನನ್ಸಾಗಿದೆ ಫೈನಲಿ. ಹ್ಯಾಪಿನಾ?
ಹ್ಮ್ ಫುಲ್ ಜಾಸ್ತಿ. ಇದನ್ನ ಕೈಯಲ್ಲಿ ಇಟ್ಕೊಳಕ್ ಎಷ್ಟ್ ದಿನದಿಂದ ಕಾಯ್ತಾ ಇದ್ದೆ.
ಸೊ ಫೌಂಡೇಶನ್ ಇರ್ಲಿಲ್ಲ. ಹ್ಮ್ ಸೊ
ಫೌಂಡೇಶನ್ ಬರೀ ಲ್ಯಾಕ್ಮೇದಿತ್ತು, ಬಟ್ ಮೆಬೆಲಿನ್ ಫಸ್ಟ್ ಟೈಮ್.
ಮೇಲೆ ಎಲ್ಲ ವಿಡಿಯೋಸಲ್ಲಿ ಇದೆ ತೋರಿಸ್ತೀನಿ.
ಹ್ಮ್ ಸೊ ಏನಾದ್ರು ತುಂಬಾ ದಿನದಿಂದ ನೋಡಿ ನೋಡಿ ನೋಡಿ.
ಹಿಂಗೆ ಹಿಂಗೆ ಬರ್ತೀನಿ. ಇದಕ್ಕೆ ಎಷ್ಟು ನೋಡಿಲ್ಲ ನಾನು, ಇದಕ್ಕೆ ರಿವ್ಯೂಸು ಸ್ವ್ಯಾಚಸ್ಸು ನೋಡಿ ನೋಡಿ ಸಾಕಾಗ್ಬಿಟ್ಟಿತ್ತು.
ಸೊ ಖುಷಿ ಕಿಸಿ ಕಿಸಿ.
ಹ್ಮ್ ಜಾಸ್ತಿ
ಸೊ ಎಲ್ಲ ಇವಾಗ ಬರ್ಡೇ ಗಿಫ್ಟ್ ಮುಗೀತು.
ಮುಗೀತು. ಅವತ್ತೇ ಕೊಡ್ತೀಯಾ ಬರ್ಡೇ ಗಿಫ್ಟ್ನ?
ಏನು ನೋ ತಗೊಂಡ್ ಇಟ್ಕೊಂಡು ಯೂಸ್. ನೀನ್ ಅದನ್ನ ನೋಡ್ತಿದ್ರೆ ಅಷ್ಟೊತ್ತಿಗೆ ನಿನ್ ಬರ್ಡೇ.
ಇವಾಗೆ ಮನೆಗೆ ಹೋಗಿ ಯೂಸ್ ಮಾಡ್ಬಿಡ್ತೀನಿ.
ಸೊ ಅದು ರಿವ್ಯೂ ಮಾಡಿ ಹೆಂಗಿರುತ್ತೆ ಅಂತ. ಸೊ ರಿವ್ಯೂ ಮಾಡಿ ಅವಳು ಶಾರ್ಟ್ಸ್ ಅಲ್ಲಿ ಹಾಕ್ತಾಳೆ.
ಹಾ, ಇದನ್ ಮಾಡಿ. ಇವಳ್ದು ಇನ್ನೊಂದು ಬರುತ್ತೆ, ಇದು ಇನ್ನೊಂದು ಬೇರೆ ಶೇಡು ಅಲ್ಲ, ಪಿಂಕ್ ಪಿಂಕ್ ಶೇಡ್.
ಯಾ, ನಾನು ತಗೊಂತೀನಿ, ಬಟ್ ನೌಮಿನ್ ಕೇಳ್ತೀನಿ ಅದನ್ನ, ನೌಮಿ ಹತ್ರ ತಗ್ಸ್ಕೊತೀನಿ. ಸೊ ಇವಾಗ ಬರ್ಡೇಗೆ ಬರ್ಡೇ ಗರ್ಲ್ಗೆ ಗಿಫ್ಟ್ ಮುಗೀತು ಗೈಸ್.
ಗಿಫ್ಟ್ ಆಯ್ತು. ಇವಾಗ ಡ್ರೆಸ್ಗೆ ಹೋಗೋಣ ಬನ್ನಿ.
ಡ್ರೆಸ್ಗೆ ಹೋಗೋಣ.
ಇವತ್ತಾದ್ರೂ ಸಿಗ್ಲಿ, ಸಿಗ್ಬೇಕು ಇವತ್ತು. ಸಿಕ್ಕಿಲ್ಲ ಅಂದ್ರೆ ಆನ್ಲೈನೇ ಗತಿ. ಇನ್ನ ಆನ್ಲೈನಲ್ಲಿ ಎಷ್ಟೊಂದು ನೋಡಿ ಇಟ್ಕೊಂಡಿದೀನಿ, ಬಟ್ ನೋಡೋಣ. ಇಬ್ರು ಎಕ್ಸಾಮ್ ಟೈಮಲ್ಲಿ ತಿರುಗಾಡ್ತಾ ಇದೀವಿ, ಓದೋದ್ ಬಿಟ್ಬಿಟ್ಟು ಅಲ್ವಾ?
ಇನ್ನ ಟೂ ಡೇಸ್ ಇದೆ
ಅದು ಇಂಗ್ಲೀಷು, ನಿಮ್ಗೆ ಅದು
ಕನ್ನಡ.
ಕನ್ನಡ ಇಂಗ್ಲೀಷ್ ಎಲ್ಲ ಓದ್ತಾರ? ಹೇಳಿಲ್ಲ ನಾನು ಮುಂಚೆ ಬ್ಲಾಗಲ್ಲಿ ಓದ್ತಾರ, ಓದಲ್ಲ ಯಾರು ಬನ್ನಿ.
ಸೊ let's go. ಇವಾಗ ಮಳೆ ಬರೋ ಮಳೆ ನಿಂತಿದೆ ಆಕ್ಚುಲಿ ನಾವು ಒಳಗಡೆ ಹೋಗಿ ಬರೋ ಅಷ್ಟೊತ್ತಿಗೆ.
ಮಳೆ ನಿಂತಿದೆ. ಹೌದು
ಆ್ಯಂಡ್ ಆಲ್ಸೋ ಸ್ಟಾಫ್ ಎಲ್ಲ ಚೆನ್ನಾಗಿದ್ರು.
ಹಾ ಹೌದು, ಅದ್ ಮೇನ್ ನಮ್ಮ ಹತ್ರ ಮಾತಾಡೋದ್ರಲ್ಲ ಅವ್ರು ಸ್ವಲ್ಪ ಕರೆಕ್ಟ್ ಆಗಿ.
ಹ್ಮ್ ಆ, ಎಲ್ಲರೂ ಹಂಗೆ ಮಾತಾಡೋದಲ್ಲಿ. ಸೊ ಸ್ಟಾಫ್ಸ್ ಆ I give four point five four point eight out of five because ನಾನು ಇಲ್ಲಿ ಸೆಕೆಂಡ್ ಟೈಮ್ ಬರ್ತಾ ಇರೋದು.
ಅಲ್ಲೇ ಎಲ್ಲಿ ಶಾಪರ್ ಸ್ಟಾಪ್ ಅಲ್ಲಿ ಏಯ್
It's like amazing guys, ತುಂಬಾ ಚೆನ್ನಾಗಿ ತೋರಿಸ್ತಾರೆ.
ಹ್ಮ್ ಹೌದು, ನನ್ಗೆ ಈ ಶೇಡ್ ಇಷ್ಟ ಆಗಿಲ್ಲ ಅಂದ್ರೆ ಇನ್ನೊಂದ್ ಶೇಡ್ನು ತೋರಿಸ್ತು.
ಇನ್ನೊಂದು ಶೇಡ್ ತುಂಬಾ ಪೇಷನ್ಸ್ ಇಂದ ತೋರಿಸ್ತಾರೆ. That's what we wanted. So it's a investment guys. ಇವಾಗ ಮೇಕಪ್ ಅನ್ನೋದು ನಮ್ಗೆ ಇನ್ವೆಸ್ಟ್ಮೆಂಟ್.
ಅಂದ್ರೆ ನಮ್ ಖುಷಿಗೆ ಅಲ್ವಾ?
ಆ
ಇವಾಗ ನಾವ್ ಚೆನ್ನಾಗ್ ಕಾಣ್ಬೇಕು ಅಂತ ಒಂದಿರತ್ತೆ, ಅಥವಾ ನಾವ್ ಚೆನ್ನಾಗಿರ್ತೀವಿ ಅಂದ್ರೆ ನಮ್ ಲುಕ್ನ ಇನ್ನೊಂದ್ ಸ್ವಲ್ಪ.
ಅಂಡ್ ಆಲ್ಸೋ ಅದು ಪರ್ಫೆಕ್ಟ್ ಆಗಿ ಬರ್ಬೇಕು ಅಂತ ಅಂದ್ರೆ ನಾವು ಹಚ್ಕೊಬೇಕಂದ್ರೆ ಪರ್ಫೆಕ್ಟ್ ಆಗಿ ಇರ್ಬೇಕು ಅದು ಪ್ರಾಡಕ್ಟ್. ಸೊ ಅದಕ್ಕೋಸ್ಕರ ನಾವು ತುಂಬಾ ನೋಡ್ಲೇಬೇಕು ಅಂಡ್ ರಿವ್ಯೂಸ್ ಮಾಡ್ಲೇಬೇಕು ಅದನ್ನ.
ಹ್ಮ್ ಹ್ಮ್ ನಂದು ಎರಡೂನು ಎಲ್ರು ಇದೇ ಶೇಡ್ ಹಾಕೊಳ್ಳೋದು, ಟೂ ಟ್ವೆಂಟಿ ಏಟ್ ಸೈಜ್ self ಇದೇ ಶೇಡ್ ಹಾಕೊಳ್ಳೋದು.
ಸೊ
ಹ್ಮ್
ಸೊ ಅಷ್ಟೇ. ಇವಾಗ ಬಟ್ಟೆ ತಗೊಳಕ್ ಹೋಗೋಣ, ಅಲ್ಲಿ ನೋಡೋಣ ಸಿಗುತ್ತಾ ಇಲ್ವಾ ಅಂತ.
ಸಿಕ್ಕಿಲ್ಲ ಅಂದ್ರೆ ಮನೆ ಅಷ್ಟೇ.
ಮನೆ.
ಬನ್ನಿ.
So let's go.
ಆನ್ಲೈನಲ್ಲಿ ಬೇಕು ಅಂತಾನೆ ಫಿಕ್ಸ್ ಆಗಿರೋದು, ಬಿಟ್ರೆ ಗಿಫ್ಟ್ ಸಿಕ್ತು. ಆಮೇಲೆ ಇವಾಗ ತಿನ್ನಕ್ ಬಂದಿದ್ವಿ.
ತಿನ್ನಕ್ ಬಂದಿದ್ದೀವಿ. ಏನು ಮಾಡಿಲ್ಲ ಅಂದ್ರೂ ತಿನ್ನಕ್ ಮಾತ್ರ ಬರ್ತೀವಿ. ಟೂ ಟೂ ಶಾಪ್ಸ್ ಹುಡುಕಿದ್ವಿ.
ಹ್ಮ್
ಮೇಡಮ್ ಅವ್ರಿಗೆ ಇಷ್ಟ ಆಗ್ಲಿಲ್ಲ. ಅಂದ್ರೆ ಅವಳ ಎಕ್ಸ್ಪೆಕ್ಟೇಷನ್ಸ್ಗೆ ಯಾವುದೂ ಇಲ್ಲ.
ನಾನು
ಚೀಸ್, ಆಹಾ, ವೆಜ್ ವೆಜ್ ಬರ್ಗರ್.
ವೆಜ್ ಬರ್ಗರ್,
ಎಕ್ಸ್ಪೆಕ್ಟೇಷನ್ಸ್ಗೆ ಯಾವುದು ಸಿಗ್ಲಿಲ್ಲ ಗೈಸ್.
ಒಂದು ವ್ಯಾಲೆಟ್ ಲ್ಯಾವೆಂಡರ್.
ಅದಕ್ಕೆ ಅವಳು ಆನ್ಲೈನಲ್ಲೇ ತಗೊಂತಾಳೆ. ಇನ್ನು ನೆಕ್ಸ್ಟು ಭೇಟಿ ಅವಳ ಬರ್ಡೇಗೆ.
ಬರ್ಡೇಗೆ,
ಗೊತ್ತಿಲ್ಲ, ಅದಕ್ಕಿಂತ ಮುಂಚೆ
ಬರ್ಡೇ ಮುಂಚೆ ಇಲ್ಲ, ಬರ್ಡೇಗೆ ಬಿಟ್ರೆ ಅದು ಮದ್ವೆಗೆ. ನಾನು ಹೇಳಿರ್ಲಿಲ್ವ ಜನತಿ ಮದ್ವೆ ಅಂತ, ಆಗಸ್ಟ್ ಎಂಟು ಮದ್ವೆ.
ನಮ್ಮ ಅಕ್ಕನ ಮದುವೆ. ಸೊ ಯಾ ಗೈಸ್, ಇವ್ ಇದು ಯಾವಾಗ ಈ ಇದು ಯಾವಾಗ ಎಡಿಟ್ ಆಗಿ ಬರುತ್ತೋ we have no idea.
ಅವಳ್ದು ವ್ಲಾಗ್ ಹಾಕಿದ್ದಾಳೆ, ಶಾಪಿಂಗ್ ವ್ಲಾಗ್. ಇದು ತುಂಬಾ ಲೇಟ್ ಆಗುತ್ತೆ.
But ಇವಾಗ ತಿನ್ನಬೇಕು. ಆ್ಯಂಡ್ ಏನಕ್ಕೆ ನಾವು ಅಷ್ಟು ಅರ್ಲಿ ಮಾರ್ನಿಂಗ್ ವೈಬ್ಸ್ ಬರ್ತಿದೆ ಅಂದರೆ ವೆದರ್ ಕೂಡ ಹಂಗೆ ಇದೆ.
ಇವಾಗ ಎಷ್ಟು ಗೊತ್ತಾ ಟೈಮು? ಒನ್ ತರ್ಟಿ ಅನ್ಸುತ್ತೆ. ಹ್ಞೂ, ಒನ್ ತರ್ಟಿ ಒನ್ನು.
ಹ್ಮ್ ಅಂದ್ರೂ ಕೂಡ ವೆದರ್ ಮಾರ್ನಿಂಗ್ ಥರ ಇದೆ, ಅರ್ಲಿ ಮಾರ್ನಿಂಗ್ ಥರ ಇದೆ.
ಮಳೆ ಫುಲ್ಲು, ಚಳಿ ಚಳಿ. ನಾನು ಬೇರೆ ತಲೆ ಸ್ನಾನ ಮಾಡಿಕೊಂಡು ಎಕ್ಸಾಮ್ ಇಟ್ಕೊಂಡು
ಚಳಿ ಚಳಿ. ಸೊ ಅದಕ್ಕೆ ನಾವು ಎನರ್ಜೆಟಿಕ್ ಆಗಿಲ್ಲ ಇವತ್ತು. ಬಟ್ it's ಓಕೆ, ಹೋಗಿ ಮಲ್ಕೊಳೋದೆ, ತಿನ್ಬಿಟ್ಟು ಹೋಗಿ ಮಲ್ಕೊಳೋದೆ.
ಮಲ್ಕೊಳಂಗಿದೆ.
ಸೊ ಅಷ್ಟೇ ಗೈಸ್.
ಹೋಗೋಣ ಮನೆಗೆ ತಿನ್ಬಿಟ್ಟು ಬನ್ನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡು.
ಇಲ್ಲ, ತಿನ್ನೋದು ತೋರಿಸ್ತೀವಿ
ಹಾ, ತಿನ್ನೋ ತೋರ್ಸಿದ್ಮೇಲೆ ಎಂಡು.
Style. Style is the answer to everything. A fresh way.
Guys. ಇವಾಗ ತಿಂದಿದ್ದಾಯ್ತು. ಎವ್ರಿ ವ್ಲಾಗಲ್ಲಿ ಬರೀ ಇದೆ ಆಗೋಯ್ತು. ಇವಾಗ ಮನೆಗೆ ಹೋಗೋಣ ಅಂತ ಅಂದ್ರೆ ಮಳೆ, ಯಾಕೋ ಮಳೆ ನಿಲ್ ಬಿಡ್ತಾನೆ ಇಲ್ಲ ನಮ್ನ.
ನಾವಿಬ್ರು ಆಚೆ ಹೋದ್ರು ಎಲ್ಲಾ ಕಡೆ ಮಳೆ ಬರುತ್ತೆ.
ಆಚೆ ಇದು ಇವತ್ತಂತೂ ಬೆಳಗ್ಗೆ ಬಿಟ್ಟಾಗಿಂದ ಮಳೆ. ಸೊ ಇವಾಗ ನೋಡೋಣ,
ಹೋಗೋಣ ಮಳೆ ನಿಂತ ಮೇಲೆ.
ಹೋಗೋಣ ಮನೆಗೆ.
ಇದಕ್ ಸೈಡಲ್ಲಿ ನಿಂತಿದೀವಿ, ಮಳೆ ನಿಂತ ಮೇಲೆ
ಹ್ಮ್ ಡ್ರೆಸ್ ಸಿಗ್ಲಿಲ್ಲ ಅಲ್ವಾ, ತಿಂದ್ವಿ.
ಸಿಗ್ಲಿಲ್ಲ.
ಆ್ಯಂಡ್ ಅದೊಂದು ಕೆಲಸ ಆಯ್ತು ಅಷ್ಟೇ.
ತಿಂದ್ವಿ, ಆಮೇಲೆ ಬರ್ಡೇದು ಆಯ್ತು. ಹ್ಮ್
ಅದೊಂದು ಕೆಲಸ ಆಯ್ತು ಆಯ್ತು. ಮೊನ್ನೆ ಅದು ಆಗ್ಲಿಲ್ಲ, ಅದು ಮಾಲ್ಗೆ ಹೋಗಿ.
ಆಗಿಲ್ಲ, ಏನೂ ಆಗಿರ್ಲಿಲ್ಲ. ಹ್ಮ್
ಸೊ ಆನ್ಲೈನಲ್ಲೇ ತಗೊಂತಾಳೆ. ಆ್ಯಂಡ್ ಇವಾಗ ಮಳೆ ಬರ್ತಾ ಇದೆ, ಮನೆಗೆ ಹೋಗ್ಬೇಕು ಕಮ್ಮಿ ಆಗಿದ ತಕ್ಷಣನೇ.
ಇಬ್ರುನು
So guys, uh, I hope you guys have enjoyed this vlog. It was like mini vlog ಥರ ಆಚೆ ಬಂದಿದ್ವಿ ಅಷ್ಟೇ.
ಹ್ಮ್
ಸೊ ಒಂದು ಏನಂತಾರೆ,
ಸುಮ್ಮನೆ ಆಚೆ ಬಂದು ಹೋದ್ವಿ, ಅದೇ ವ್ಲಾಗ್ ಥರ.
So that's it guys. If you guys have liked the video, make sure you guys like, share, subscribe to our channel.
Like, share and subscribe.
Um, so yeah, see you in our next,
Vlog ಯಾವಾಗ birthday vlog.
yeah, bye guys.
Bye.